ಒಬ್ಬ ಟಾರ್ಗೆಟೆಡ್ ಒಂದು ಹತ್ಯೆ ಆದ್ರೆ ಅದಕ್ಕೆ ಪ್ರತೀಕಾರವಾಗಿ ಇನ್ನೊಂದು ಹತ್ಯೆ, ಅದಕ್ಕೆ ಪ್ರತೀಕಾರವಾಗಿ ಮತ್ತೊಂದು ಹತ್ಯೆ. ಈ ಹತ್ಯೆಗಳಿಂದ ನಾವು ಜರ್ಜರಿತರಾದೆವು. ಬಹುಶಃ ಇದು ಗುಂಪು ಥಳಿತದ ಪ್ರಾರಂಭ, ಇದು ಮೊಳಕೆಯಲ್ಲಿ ಚಿವುಟುವಂತ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ, ಯಾವುದೇ ವ್ಯವಸ್ಥೆಯ ಅಡಿಯಲ್ಲಿ ಅದನ್ನ ನಾವು ಖಂಡಿಸಬೇಕಾದ ಅಗತ್ಯವೂ ಇದೆ. ಅದರ ಕಾರಣಗಳನ್ನು ಹೇಳ್ತಕ್ಕಂಥದ್ದನ್ನು ಹೇಳುವಂಥದ್ರ ಬಗ್ಗೆ ಕೂಡ ನಾವು ಅದನ್ನ ಯೋಚನೆ ಮಾಡಬೇಕಾಗಿದೆ. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ರು ಅಂತ ಹೇಳುವಂಥ ಮಾತು ಬಂತು. ಅದು ಆ ಗೊತ್ತಾಗೋದು ನಮಗೂ ನಿಮ್ಗೆ ಗೊತ್ತಾಗಿದ್ದು ಯಾರು ಹೇಳಿದ ಮೇಲೆ ಗೊತ್ತಾಯ್ತು. ಆದರೆ ಅದು ಪ್ರತ್ಯಕ್ಷವಾಗಿ ಗೊತ್ತಾಗಿದ್ದವ್ರು ಯಾರು ಅಂತ ಹೇಳಿದ್ರೆ ಹತ್ಯೆ ಮಾಡಿದರು ಮತ್ತು ಹತ್ಯೆ ಇದ್ದಾಗ ಅಲ್ಲಿ ಇದ್ದಂಥ ವ್ಯಕ್ತಿಗಳು ಅಲ್ವಾ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದನ್ನ ಕೇಳಿದವರು ಯಾರು? ಒಂದ ಹತ್ಯೆ ಮಾಡಿದವರು ಅಥವಾ ಹತ್ಯೆ ಮಾಡಿದಾಗಿದ್ದ ಸಾಕ್ಷಿದಾರರು. ಆದ್ದರಿಂದ ಇದು ಕೇಸ್, ಈ ಪ್ರಕರಣ ನ್ಯಾಯಾಂಗ ಕಟ್ಟಲೆಯಲ್ಲಿ ಬಾರಿ ಸುಲಭ ಇದೆ. ಯಾಕೆಂದ್ರೆ ಗೊತ್ತಿದ್ದವರೇ ಇದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಗೊತ್ತಿದ್ದವರು ಇದ್ದಾರಲ್ಲ, ಅವರನ್ನ ಹಿಡಿದು ಬಹುಶಃ ಅವರಿಗೆ ಸರಿಯಾದಂತ ಕ್ರಮವನ್ನು ಕೈಗೊಂಡ್ರೆ ಈ ಪ್ರಕರಣ ಬಹಳ ಸುಲಭವಾಗಿ ಬಹುಶಃ ಅವನ ಶಿಕ್ಷೆಗೆ ಒಳಪಡಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳೋದು ನನ್ನ ನಂಬಿಕೆ. ಯಾರಿಗೆ ಗೊತ್ತಿದೆ ಇದು ಆಗಿರ್ತಕ್ಕಂಥ? ಒಬ್ಬ ಸತ್ತವನಿಗೆ ಗೊತ್ತಿರ್ಬೋದು, ಅಥವಾ ಕೆಂದವನು ಕೊಲೆ ಮಾಡಿದವನು ಗೊತ್ತಿರ್ಬೋದು, ಅಥವಾ ಕೊಲೆ ಮಾಡಿದಾಗಿದ್ದಂತ ಸಾಕ್ಷಿದಾರನಿಗೆ ಗೊತ್ತಿರ್ಬೋದು. ಇದು ನನ್ನ ಮುಖ್ಯವಾದ ಪ್ರಶ್ನೆ. ನೀವು ಕಾನೂನಿನ ಜ್ಞಾನ ಇದೆ ಅಂತ ಹೇಳ್ತಿಕೊಂಡಿದೆ, ಯಾರು ಇದು ಸಾಕ್ಷಿ ಇನ್ನು ಬೇಕಾಗಿಲ್ಲ, ಇದೇ ಸಾಕ್ಷಿ. ಯಾರು ಅಂತ ಹೇಳಿದ್ದಾರೆ ಪೊಲೀಸ್ನವರು, ಆ ಹೇಳಿದವನನ್ನ ಹಿಡಿದು ಅವನನ್ನ ಸರಿಯಾಗಿ ಬಾಯಿ ಬಿಡಿಸಿದ್ರೆ ಎಲ್ಲವೂ ಕೂಡ ನಿಜಾಂಶ ಗೊತ್ತೆ, ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನು ಅಂತೇಳಿ. ಇವತ್ತು ಬಹುಶಃ ನಿಧಾನ ಆಗಿದೆ ಸ್ವಲ್ಪ. ಪೊಲೀಸ್ನವರು, ನಾವು ಕೂಡ ಪೊಲೀಸ್ನವ್ರಿಗೆ ನಮ್ಮದೇ ರೀತಿಯಲ್ಲಿ ನಾವು ಮಾತಾಡಿದ್ದೀವಿ. ಆದ್ರೆ ಪೊಲೀಸ್ನವರು ಇವತ್ತು ಒಂದು ತಡವಾಗಿದೆ ಸ್ವಲ್ಪ ಅಂತ ಹೇಳಿ ಅನ್ನುವಂಥ ಮಾತನ್ನು ನಾನು ಕೂಡ ಒಪ್ಪಬೇಕಾಗಿದೆ. ಇವತ್ತು ಅದನ್ನ ಕ್ರಮ ಕೈಗೊಳ್ತಕ್ಕಂಥದ್ದಕ್ಕೆ ಬಹುಶಃ ಸರ್ಕಾರ ಕಟ್ಟುನಿಟ್ಟಿನ ನಿಲುವನ್ನ ತಳೆಯಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಒಂದು ಹಿನ್ನೆಲೆಯನ್ನ ಮತ್ತೊಂದು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನ ಸರ್ಕಾರ ಬಹುಶಃ ಅದ್ಭುತವಾದ ಕೆಲಸವನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಿದೆ. ನನ್ನ ಒಂದು ಅಭಿಪ್ರಾಯ ಪ್ರಕಾರ, ನಾನು ಕೂಡ ಮಂತ್ರಿ ಆಗಿದ್ದೆ. ಇವತ್ತು ಯಾವುದೇ ಅಭಿವೃದ್ಧಿ, DC ಕಚೇರಿ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಅಥವಾ ಅನೇಕ ಅನೇಕ ಮಿನಿ ವಿಧಾನಸೌಧಗಳಿರ್ಬೋದು, ಅನೇಕ ಅಭಿವೃದ್ಧಿ ಅಂದ್ರೆ ಅದು ಬಹುಶಃ ಸುವರ್ಣ ಯುಗ ಅಂತ ಹೇಳ್ತೀನಿ. ಆದ್ರೆ ಏನಾಯ್ತು ಅಂತ ಹೇಳಿದ್ರೆ ಧರ್ಮಾಧಾರಿತ ಹತ್ಯೆಗಳು ಬಹುಶಃ ಅದರ ಪರಿಣಾಮ ನಮಗೆ ಕೆಟ್ಟ ಹೆಸರು ಬರಲಿಕ್ಕೆ ಕಾರಣ ಆಯಿತು ಅಂತ ಹೇಳಿದಂತ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬರ್ತೇನೆ. ಆದ್ದರಿಂದಾಗಿ ನಾವು ಎಚ್ಚೆತ್ತುಕೊಂಡು ಜಾಗ್ರತೆ ಆಗಬೇಕಾಗಿದೆ. ಬಹುಶಃ ಈ ಒಂದು ದೃಷ್ಟಿಯನ್ನು ಮೊದಲಾಗಿ ಇಟ್ಕೊಂಡು ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿ ನಾನು ಒಬ್ಬ ಸಾಮಾಜಿಕ ಮುಖಂಡನಾಗಿ, ಪಕ್ಷದ ಒಬ್ಬ ವ್ಯಕ್ತಿಯಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಬಹುಶಃ ಈ ಒಂದು ಘಟನೆಯನ್ನ ಮತ್ತೆ SIT ಮಾಡಬೇಕು ಅಂತ ಹೇಳಿ ಈಗಾಗಲೇ ಮಾತು ಬಂತು. ಅದನ್ನ ಮಾಡಿ ಇವತ್ತು ಸೂಕ್ತವಾದಂತ, ಯಾಕೆಂತ ಹೇಳಿದ್ರೆ ಇದು ಒಬ್ಬ ವ್ಯಕ್ತಿ ಸತ್ತಿರ್ತಕ್ಕಂಥ ಕಾರಣ ಅಲ್ಲ, ಇದರ ಹಿನ್ನೆಲೆಯಿಂದ ಮತ್ತೆ ಆಗ್ಬಾರ್ದು, ಗುಂಪು ದಲಿತ ಈ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಆಗ್ಬಾರ್ದು, ಮರುಕಳಿಸಬಾರ್ದು ಅಂತ ಹೇಳ್ತಕ್ಕಂಥ ಈ ಜಿಲ್ಲೆಯ ಒಂದು ಸಾಮರಸ್ಯ ಉಳಿಸ್ತಕ್ಕಂಥ, ಈ ಜಿಲ್ಲೆಯ ಶಾಂತಿಯನ್ನ ಕದಡದಂತೆ ಉಳಿಸ್ತಕ್ಕಂಥ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ತನಿಖೆ ಮಾಡ್ತದೆ ಅಂತ ಹೇಳಿದ್ದಾರೆ, ಮಾಡ್ತಾ ಇದ್ದಾರೆ. ಆದ್ರೆ ನಾನು ಒಂದು ಮಾತನ್ನೇ ಯಾಕೆ ಈ ಮಾತು ಹೊಸತು ಹೇಳುವಂತಲ್ಲ, ನಾನು ಬಹಳ ವರ್ಷ ನೀವು ಪತ್ರಿಕಾಗೋಷ್ಠಿಗೆ ಬರ್ತಾ ಇದ್ದೀರಿ. ನಾನು ಈ ಧರ್ಮಾಧಾರಿತ ಹತ್ಯೆಗಳು, ಅದು ಎರಡೂ ಮತೀಯ ಸಂಘಟನೆಗಳು, ಅದರಿಂದ ಆಗಿರ್ತಕ್ಕಂಥ ಹತ್ಯೆಗಳು, ಅದರ ಪರಿಣಾಮಗಳು ಬಹುಶಃ ಈ ಜಿಲ್ಲೆಯನ್ನು ಒಂದು ಜರ್ಜರಿತವಾಗಿ ಮಾಡಿತ್ತು ಅನ್ನೋದು, ಅದಕ್ಕೆ ಅದರಲ್ಲಿ ಹಿನ್ನೆಲೆ ಇರ್ತಕ್ಕಂಥ SIT ಆಗಬೇಕು ಅಂತ ಹೇಳಿದ್ದೇನೆ. ಬಹುಶಃ ಇದರಲ್ಲಿ ಜಿಜ್ಞಾಸೆಗಳು ಬರ್ಬೋದು ಅಂತ ಹೇಳ್ತಕ್ಕಂಥ ಇಷ್ಟ, ಜಿಜ್ಞಾಸೆಗಳು ಬರ್ಬೋದು. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ದಾರೆ ಅಂತೇಳಿ, ಮತ್ತೊಂದು ಹೇಳಿದ್ದಾರೆ ಅಂತೇಳಿ, ಬಹುಶಃ ಆ ದೃಷ್ಟಿಯಲ್ಲಿ ಇದಕ್ಕೆ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ ಈ ಪ್ರಕರಣವನ್ನು ಒಂದು ಗಂಭೀರವಾಗಿ ಪರಿಗಣಿಸಿ ಸಮಾಜಕ್ಕೆ ವಿಶ್ವಾಸ ಬರ್ತಕ್ಕಂಥ ರೀತಿಯಲ್ಲಿ ಆಗ್ಬೇಕು ಅನ್ನೋದು ಒಂದೇ ದೃಷ್ಟಿಯಿಂದ ನನ್ನ SIT ಆಗ್ಬೇಕು ಅಂತ ಹೇಳ್ತೀನಿ.
ಆಮೇಲೆ ಇನ್ನೊಂದು ಪೊಲೀಸರು ಹಿನ್ನ ಅಂದ್ರೆ
ಹೌದು, ಒಂದು ಏನಾಗಿದೆ, ಈ ಪೊಲೀಸ್ ವ್ಯವಸ್ಥೆಯನ್ನು ನಾವು, ನಾನು ಸ್ವಲ್ಪ ಸಣ್ಣ ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದವರು, ನಾವು ಸಡನ್ ಆಗಿ ಒಂದು ಕೇಳ್ತೀವಿ, ಪೊಲೀಸ್ ಇಲ್ಲಿ ಸ್ಥಳೀಯವಾಗಿ ಪೊಲೀಸ್ ಏನಾಗಿದೆ ಅಂತ, ಅವನು ಏನೋ ಒಂದು ಹೇಳಿಬಿಡ್ತಾನೆ, ಅದನ್ನೇ ನಾವು ಮಾತಾಡ್ತೀವಿ. ಈಗ ಇಲ್ಲ, ಇಲ್ಲಿ ಈ ಸ್ಥಳೀಯವಾಗಿ ಆಗಿದ್ದು ಏನು ಅಂತ ಹೇಳಿ ಹೇಳಬೇಕಾದ್ರೆ ಇಲ್ಲಿ ಇದ್ದವರು ಹೇಳಿರ್ತಕ್ಕಂಥ ಮಾತುಗಳನ್ನ ಅವು ಪುಷ್ಟೀಕರಿಸಬೇಕಾಗಿದೆ, ಪುಷ್ಟೀಕರಿಸಿದ್ದಾರೆ ಅಂತ ಹೇಳೋದು ನನ್ನ ಅಭಿಪ್ರಾಯ. ಅದಕ್ಕೆ ಅಷ್ಟೇ ಸಾಕು.
ಅಲ್ಲ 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 ಅಂದ್ರೆ ಹೋಮ್ ಮಿನಿಸ್ಟರು ಅಷ್ಟು ಜವಾಬ್ದಾರಿ ಸ್ಥಾನ ಅದು. ಅಂದ್ರೆ ನೀವು ಇದು ಮಾಡ್ಬೇಕಾದ್ರೆ
ಹೋಮ್ ಮಿನಿಸ್ಟರ್, ಯಾರೇ ಹೋಮ್ ಮಿನಿಸ್ಟರ್, ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಶಾ ಇರ್ಬೋದು, ಯಾರೇ ಇರ್ಬೋದು, ಅವನು ಅಂತಿಮವಾಗಿ ಉತ್ತರ ಕೊಡುದು ಸ್ಥಳೀಯವಾದಂತ ಅಧಿಕಾರಿಗಳ ಮಾತಿನ ಪ್ರಕಾರ ಅವನು ಉತ್ತರ ಕೊಡುದು. ಇದು it's A common sense. ನಾನು ಅದಕ್ಕೆ ಸುದೀರ್ಘವಾದ ವಕಾಲತ್ ಮಾಡ್ಲಿಕ್ಕೆ ಹೋಗುದಿಲ್ಲ. It is a common sense.
ಈಗ ಅಯ್ಯೋ, ಈಗ ಇದು ಗುಂಪು ಹತ್ಯೆ ಈಗ ನಡೆದದ್ದು. ಇದಕ್ಕಿಂತ ಮುಂಚೆ ಪಬ್ ಅಟ್ಯಾಕ್ ಆಗಿದೆ, ಅಮ್ನೇಷಿಯಾ ಇದ್ರೆ ಪಬ್ ಅಟ್ಯಾಕ್ ಮತ್ತು ಹೋಮ್ ಸ್ಟೇ ಅಟ್ಯಾಕ್ ಆಗಿದೆ. ಅತ್ತಾವರದಲ್ಲಿ ಒಂದು ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಾಕಿ ಒಬ್ಬನನ್ನು.
ನೀವು ಹೇಳಿದ್ದು ಕರೆಕ್ಟ್, ಒಂದು ಪ್ರಕರಣವೂ ಆಗ್ಲಿಲ್ಲ. ಅದಕ್ಕೆ ಇದ್ರೆ ಯಾಕೆ ಅಂದ್ರೆ ಮಾಡಿದವನು ಯಾರು, ಮಾಡಿಸಿದವನು ಯಾರು ಅಂತ ಬೇಕಾಗಿದೆ. ಇದಕ್ಕೆ ಒಂದು ಸಂಪೂರ್ಣವಾಗಿ ಯಾರು, ನಾನು ಒಂದು ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ಇದಕ್ಕೆ ಈ ಒಂದು ಟಾರ್ಗೆಟೆಡ್ ಕಿಲ್ಸ್, ಅದು ಎರಡು ಧರ್ಮದವರು, ಒಂದೇ ಧರ್ಮದವರು ಅಲ್ಲ. ಟಾರ್ಗೆಟ್ ಕಿಲ್ಸ್ ಅದು ಯಾರ ಪರವಾಗಿ ಮಾತಾಡ್ತಕ್ಕಂಥದ್ದಲ್ಲ, ಅದು ಮಾಡಿದವರು ಎರಡು ಧರ್ಮದವರು. ಅದಕ್ಕೆ ಯಾರು ತೊಂದರೆಗಳಾದ ಎರಡು ಧರ್ಮದವರು, ಬಹುಶಃ ಅದಕ್ಕೆ ಪ್ರಚೋದನೆ ಕೊಟ್ಟಿರ್ತಕ್ಕಂಥ ಜನ ಯಾರು, ಅದರ ಹಿನ್ನೆಲೆ ಯಾರು, ಇದನ್ನು ಮಾಡಿಸ್ಬೇಕಂತ ಹೇಳಿದವರು ಯಾರು, ಅಂತವ್ರಿಗೆ ಏನಾಗಿಲ್ಲ ಅಂತ ಮಾಡಿಸಿದವ್ರಿಗೆ ಏನು ಆಗ್ತಾ ಇಲ್ಲ. ಆ ಮಾಡಿಸಿದವರಿಗೆ ಒಂದು SIT ಮಾಡಿ ಒಂದು ಸರಿಯಾದ ಅಧಿಕಾರಿನ ಹಾಕಿ ತನಿಖೆ ಮಾಡಿದ್ರೆ ಬಹುಶಃ ಸತ್ಯಾಂಶ ಹೊರ ಬರ್ತದೆ. ಇದರಿಂದ ಈ ಸಮಾಜದಲ್ಲಿ ಸಮಾಜ ಸಾಮರಸ್ಯ ಬಲಿಷ್ಠ ಆಗುತ್ತೆ ಅನ್ನುವಂಥದ್ದು ಬಹುಶಃ ನಾನು ಹೇಳ್ತಕ್ಕಂಥದ್ದು. ಸರ್ಕಾರ ಕೂಡ ಭಾರಿ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳುವಂತ ಮಾತು. ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಇಲ್ಲಿ ಅಧಿಕಾರನ ಹಾಕುವಾಗಲೂ ಬಹಳ ಎಚ್ಚರಿಕೆಯಿಂದ ಹಾಕಬೇಕಾದ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಮತೀಯ ಸೂಕ್ಷ್ಮ ಜಿಲ್ಲೆ. ಈ ಮತೀಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಬಹುಶಃ ಯಾವ ರೀತಿಯ ಅಧಿಕಾರ ಇರಬೇಕು ಅನ್ನುವಂಥದ್ದು ಕೂಡ ಸರ್ಕಾರ ಆಲೋಚನೆ ಮಾಡಬೇಕು ಅನ್ನುವಂಥ ಮಾತನ್ನ ಅಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮಸ್ಕಾರ.
ನೀವು ಹೇಳ್ತಾ ಇರೋದು ಈಗ ಇರುವ ಅಧಿಕಾರಿಗಳು ಸರಿ ಇಲ್ಲ ಅಂತ.
ನಾನು ಹೇಳಿದ ತಕ್ಕ ಮಾತನ್ನ ಮತ್ತೆ ಪುಷ್ಟಿಗೊಳಿಸಿದೆ. ಈ ಒಂದು ಮತೀಯ ಸೂಕ್ಷ್ಮ ಜಿಲ್ಲೆ, ಈ ಸತ್ಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರನ ಹಾಕಬೇಕಾಗಿದ್ರೆ ಈ ಮತೀಯ ಸೂಕ್ಷ್ಮ ಜಿಲ್ಲೆಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ಒಳ್ಳೆ ಸಮರ್ಥ ಅಧಿಕಾರ ಹಾಕಿದಾಗ ಇಲ್ಲಿ ಖಂಡಿತ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥ ನನ್ನ ಅಭಿಪ್ರಾಯ ಇಷ್ಟೇ.
SIT ತನಿಖೆ ಅಂತ ಹೇಳಿದ್ರಿ, ಅದನ್ನು ನೀವು ಗೃಹ ಸಚಿವರಿಗೆ ಅಥವಾ ಸಿಎಂಗೆ?
ಹೇಳಿ. ನಾನು ಒಂದು ನನ್ನ ಅಭಿಪ್ರಾಯ ಇದೆ, ಬಹುಶಃ ತಮ್ಮಲ್ಲಿ ನಾವು ಒಂದು ಮುಖ್ಯ ಮುಖಂಡರು ಒಂದು ನಿಯೋಗವನ್ನ ಸಿದ್ದರಾಮಯ್ಯನವ್ರಿಗೆ ಹೋಗ್ಬೇಕಾಗಿದೆ. ಅವರಿಗೆ ಕೆಲವು ಸರ್ತಿ ಗೊತ್ತಾಗುದಿಲ್ಲ. ಅವರು ಸಿದ್ದರಾಮಯ್ಯ ಇಂಥ ವಿಚಾರದ ಬಗ್ಗೆ ಖಂಡಿತವಾಗಿ ಗಂಭೀರವಾಗಿ ಪರಿಗಣಿಸ್ತಾರೆ ನನಗೆ ವಿಶ್ವಾಸ ಇದೆ. ಬಹುಶಃ ಅವರ ಗಮನಕ್ಕೆ ಸರಿಯಾಗಿ ತರ್ತಕ್ಕಂಥದ್ರಲ್ಲಿ ನಾವು ಖಂಡಿತವಾಗಿ ಮುಂದೆ ನಿಂತು ಮಾಡಬೇಕಾಗಿದ್ದು. ನಾನೊಂದು 10 ಜನ ನಮ್ಮ ಮುಖಂಡರನ್ನ ನಾವು ಒಂದ್ಸರಿ ನಿಯೋಗ ಹೋಗಿ ಸಿದ್ದರಾಮಯ್ಯ ಭೇಟಿ ಮಾಡಿ ಎಲ್ಲ ಸವಿಸ್ತಾರವಾದ ವಿಷಯವನ್ನು ಹೇಳಲಿಕ್ಕೆ ನಾನು ಅಪೇಕ್ಷೆ ಪಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ.